ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು ಮುನಿಯಂತನಾರುವ ಭಕ್ತನೇ ಮಹಾದೇವ ನಯ್ಯ, ಭಕ್ತನೇ ಮಹಾದೇವನಯ್ಯ. ಗುರುವಿಗೆ ಕುಮಾರ ಪಂಚಾಕ್ಷರೇಶ್ವರ, ಗುರುಕುಮಾರ ಪಂಚಾಕ್ಷರೇಶ್ವರ, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಗಮಕ್ಕೆ.
ನಿಜಕ್ಕೂ ಅತ್ಯಂತ ಅದ್ಭುತವಾಗಿ ಪೂಜಾ ಕಾರ್ಯಕ್ರಮ ಹಾಗೂ ಉದ್ಘಾಟನಾ ಸಮಾರಂಭದ
ಮಹಿಳೆ ಮೊದಲಿನಿಂದಲೂ ತಮಗೆ ಗೊತ್ತಿರುವ ಹಾಗೆ ಕಡೆಗಣಿಸಲ್ಪಟ್ಟ, ಶೋಷಣೆಗೊಳಗಪಟ್ಟ ಮಹಿ ಆ, ಆ, ಒಂದು ಜೀವವಾಗಿರುತ್ತದೆ. ಇದು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿಯೇ ಈ ಒಂದು ಮ- ಸ್ಥಿತಿ ಮಹಿಳೆಗೆ ಇತ್ತು. ಕಾರಣ ದಶಕಗಳ ಹೋರಾಟದ ನಂತರ ಒಂದು ಸ- ಸ್ವಲ್ಪ ಸ್ಥಾನಮಾನವನ್ನು ಮಹಿಳೆ ಎಲ್ಲ ರಂಗಗಳಲ್ಲೂ ಸಾಧಿಸಿ ತಾನು ಆ, ಪುರುಷನಿಗೆ ಯಾವುದೇ ಕ್ಷೇತ್ರದಲ್ಲಿ ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ಆದರೆ ಇಷ್ಟು ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವಿದ್ದೀವಿ, ಎಲ್ಲವೂ ಸರಿ ಹೋಗಿದೆ, ಎಲ್ಲ ಲಿಂಗ ತಾರತಮ್ಯ ಅನ್ನೋದು, ಯಾವುದೇ ಭೇದ ಭಾವ ಇಲ್ಲ ಅನ್ನೋದು ಹೋಗಿದೆ ಅನ್ನುವಂತಹ ಸಂದರ್ಭವಿಲ್ಲ. ಇನ್ನೂ ಮುಂದಿನ ಕಾನೂನು ಹೋರಾಟ ನಡೆಯಲೇಬೇಕು. ಮನೆ ಮನೆಗಳಲ್ಲಿ.